ಚಿಂಗಾರಿ ಸಹಜವಾಗಿ ಅವತ್ತಿನ ಸಂದರ್ಭಕ್ಕೆ ಅಂದ್ರೆ ಅಂಥ ದೊಡ್ಡ ಮಟ್ಟದ ಸಕ್ಸಸ್ನ ತಂದು ಕೊಡಲಿಲ್ಲ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಸೊ ಅದನ್ನ ದರ್ಶನ್ ಅವ್ರು ಹೇಗೆ ರಿಸೀವ್ ಮಾಡಿದ್ರು? ಸೊ ಅದೇ ಕಾರಣಕ್ಕೆ ನಿಮ್ಮಿಂದ ದೂರ ಆದ್ರ ಹೇಗೆ ಏನು ಅನ್ನುವಂಥದ್ದು, ಯಾವ ಕಾರಣಕ್ಕೆ ಪರ್ಟಿಕ್ಯುಲರ್ ದೂರ ಆದ್ರು ಸರ್?
ಆಮೇಲೆ ಚಿಂಗಾರಿ ಸಿನಿಮಾ ಆ್ಯಕ್ಚುಲಿ ನಾನು ಔಟ್ರೆಡ್ ಸೇಲ್ ಮಾಡಿದ್ದೆ, ನನಗೆ ಲಾಭ ಬಂದಿತ್ತು. ನಾನು ಈಗ ನನಗೆ ಲಾಭ ಬಂದಿಲ್ಲ ಹಾಗೆ ಹೀಗೆ ಅಂತ ಹೇಳೋ ಪ್ರೊಡ್ಯೂಸರ್ ಅಲ್ಲ ನಾನು. ನಾನು ಆವಾಗಲೇ ನಾನು ಮೂರುವರೆ ಕೋಟಿ ಲಾಭ ಮಾಡಿದ್ದೆ ಆ ಸಿನಿಮಾದಲ್ಲಿ.
Okay okay
ಹಾಗಾಗಿ ನಾನು ಇವಾಗ ನನ್ನ ದುಡ್ಡು ಬಂದಿಲ್ಲ ಏನಿಲ್ಲ ಹಾಗೆಲ್ಲ ಹೇಳಲ್ಲ ನಾನು. ಚಿಂಗಾರಿ ಸಿನಿಮಾ ನನಗೆ ದುಡ್ಡು ಬಂತು, ಆಮೇಲೆ ಆ ಟೈಟ್ಲು ನನ್ನ ಜೊತೆಲಿ ಉಳೀತು, ಅದೊಂದು ನನಗೆ ಖುಷಿ ಇದೆ.
yes sir. Sir, ಈಗ ಸಹಜವಾಗಿ ಇಂತಹ ಘಟನೆ ನಡೀತು, ನಡುವೆ ನೀವು ಎಷ್ಟು ವರ್ಷ ಅವ್ರನ್ನ ಮಾತಾಡ್ಸಿರ್ಲಿಲ್ಲ, ದೂರ ಇದ್ರಿ. ಸೊ ಯಾವ ಸಂದರ್ಭಕ್ಕೆ ಭೇಟಿ ಮಾಡಿದ್ರಿ? ಭೇಟಿ ಮಾಡಿದ ಸಂದರ್ಭದಲ್ಲಿ ಏನು ಹೇಳಿದ್ರು ಏನೋ ಅನ್ನೋದು?
ನಾನೊಂದು ಹತ್ತು ವರ್ಷ ನನಗೂ ಅವ್ರಿಗೂ ಇದ್ರಲ್ಲಿ ಸಂಬಂಧ ಇರಲಿಲ್ಲ. ಒಂದು ರಾಮಮೂರ್ತಿ ಒಂದು Majestic cinema twenty five years celebrate ಮಾಡಿದ್ರು ತಾಜ್ ಇವೆಂಟಲ್ಲಿ. ಅವತ್ತು ಬಂದರು ಅವರು, ಬಂದರು ನನ್ನನ್ನು ನೋಡಿ ತಪ್ಕೊಂಡು ಕಿವಿಲಿ ಹೇಳಿದ್ರು, ನೀವು ಬಂದಿದ್ದು ನನಗೆ ಸಂತೋಷ ಆಯಿತು ಅಂದರು. ಆವಾಗಲಿಂದ
ವೆಂಕಟಕೃಷ್ಣ ಭಟ್ ನೂರೈವತ್ತು ಪೆಟ್ಟಿಗೆ ಕಿರುಜೇನಿನಿಂದ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಮ್ಮ ಮತ್ತೆ ಅಷ್ಟೇ, ಇನ್ನೊಂದು ಸಲ ಸಿಕ್ಕಿದ್ರು ಮಾತಾಡೋದು ಅಷ್ಟೆ.
ಎಸ್, ಈಗ ಈ ಒಂದು ಪ್ರಕರಣದಲ್ಲಿ ಅವರು ಹೆಸರು ಕೇಳಿ ಬಂದಿರತಕ್ಕಂಥದ್ದು, ಆರೋಪಿ ಆಗಿರ್ತಕ್ಕಂಥದ್ದು, ನಿಮ್ಮನ್ನ ನಿಮಗೆ ಹೆಂಗೆ ರಿಸೀವ್ ಮಾಡ್ತೀರಾ? ಯಾಕಂದ್ರೆ ತುಂಬ ಹತ್ತಿರದಿಂದ ನೋಡಿರೋಂಥವ್ರು.
ಈಗ ಇದು ಪೊಲೀಸ್ ತನಿಖೆಯಲ್ಲಿದೆ, ಇವಾಗ ನಾವೇನು ಹೇಳಲಿಕ್ಕೆ ಬರೋದಿಲ್ಲ ಅಲ್ವಾ, ಅದು ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಏನಪ್ಪ ಅಂತ ಹೇಳಿದ್ರೆ ಆ ಕುಟುಂಬಕ್ಕೆ, Renukaswamy ಕುಟುಂಬಕ್ಕೆ, ಆ ಸಹನ ಆ ಹೆಣ್ಮಗಳಿಗೆ ಯಾರೇ ಮಾಡಿದರೂ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಕೇಳ್ಕೊಳ್ತೀನಿ.
ಎಸ್, ಫೈನಲಿ ಸರ್, ದರ್ಶನ್ ಅವ್ರ ಜೊತೆ ಸಿನಿಮಾ ಮಾಡಿದಂತಹ ನಿರ್ಮಾಪಕರು ಯಾಕೆ ಮತ್ತೊಂದು ಸಿನಿಮಾ ಮಾಡೋಕ್ಕೆ ಹಿಂದೇಟು ಹಾಕ್ತಾರೆ ಅನ್ನೋಂಥದ್ದು ಸರ್?
ಅದು ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಬರಲ್ಲ, ಯಾಕಂದರೆ ಒಬ್ಬೊಬ್ಬರು ನೇಚರ್ ಒಂದೊಂಥರ ಅಲ್ವಾ. ಕೆಲವ್ರಿಗೆ ಅವ್ರದ್ದು ಅಡ್ಜಸ್ಟ್ ಆಗುತ್ತೆ, ಕೆಲವ್ರದ್ದು ಆಗಲ್ಲ, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಇವಾಗ ದರ್ಶನ್ ಜೊತೆ ಎರಡು ಸಿನಿಮಾ ಮಾಡಿರೋರು ಇದ್ದಾರೆ, ಮೂರು ಸಿನಿಮಾ ಮಾಡಿರೋರು ಇದ್ದಾರೆ. ಅದರಿಂದ ನನ್ಗನ್ಸುತ್ತೆ ಇವಾಗ ನಮಗೆ ಅಲ್ಲಿಗೆ ಬೇಡ, ಫ್ರೆಂಡ್ಶಿಪ್ ಇರಲಿ, ಇದು ಬೇಡ, ವ್ಯವಹಾರ ಬೇಡ ಅಂತ ನಾವು ಹಿಂದಕ್ಕೆ ಬಂದು ಅಷ್ಟೇ.
ಎಸ್ ಸರ್, ಇಡೀ ಪ್ರಕರಣ ಒಂದೊಂದೊಂದು ತಿರುವು ಪಡ್ಕೊಳ್ತಾ ಇದೆ. ಇಡೀ ಪ್ರಕರಣದ ಬಗ್ಗೆ ಫೈನಲಿ ದರ್ಶನ್ ಅವ್ರ ಬಗ್ಗೆ ನಿಮ್ಮ ಮಾತು sir.
ಏನಂದರೆ ಈ ಕಪ್ಪು ಚುಕ್ಕೆ ಅವ್ರಿಗೇನು ಇದಾಗಿದೆ ಅದರಿಂದ ಆಚೆ ಬರಲಿ ಹಾಂ ಅಂತ ಹೇಳೋದು ನಾನು ಬಯಸ್ತೀನಿ ಅಷ್ಟೇ.
Thank you sir, thank you. Yes sir, ಇದಿಷ್ಟು ಚಿಂಗಾರಿ ಮಹಾದೇವ್ ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಸಹಜವಾಗಿಯೇ ಅವತ್ತು ಕೂಡ ನಾವು ನೋಡಿದ್ವಿ, ಅವತ್ತೆಲ್ಲ ನಮ್ಮ ಜೊತೆ ಚೆನ್ನಾಗಿದ್ರು. ಬಟ್ ಕಾರಣಾಂತರಗಳಿಂದ ಒಂದಿಷ್ಟು ವರ್ಷಗಳ ಕಾಲ ದೂರ ಆದ್ವಿ. ಬಟ್ ಇತ್ತೀಚೆಗಷ್ಟೇ ಕೆಲವೇ ಕೆಲವು ಸಂದರ್ಭದಲ್ಲಿ ಮಾತನಾಡಿಸುವಂಥ ಪ್ರಯತ್ನಗಳು ಕೂಡ ಆಗಿತ್ತು ಅನ್ನುವಂಥದ್ರ ಜೊತೆಗೆ ಸಹಜವಾಗಿ ಅವತ್ತಿನ ದಿನಗಳಲ್ಲಿ ಯಾವ ರೀತಿಯ ಘಟನಾವಳಿಗಳು ನಡೆದಿತ್ತು ಅನ್ನೋದ್ರ ಬಗ್ಗೆ ಟಿವಿ ನೈನ್ ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.